Shivamogga Lok Sabha ಕ್ಷೇತ್ರದಲ್ಲಿ ಬಿಜೆಪಿಯವರು ಭರ್ಜರಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಕಣದಲ್ಲಿರೋದು. ಇವ್ರ ಪರವಾಗಿ ಇವರ ಸಹೋದರ b y vijayendra ಪ್ರಚಾರ ಕಾರ್ಯವನ್ನು ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಅದ್ಭುತವಾದಂಥ ಜನಬೆಂಬಲ ಕೂಡ ಇವರಿಗೆ ಸಿಕ್ಕಿದೆ. ಶಿವಮೊಗ್ಗದ ಶಿಕಾರಿಪುರದಲ್ಲಿ ರಾಘವೇಂದ್ರ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಣ್ಣನ ಪರವಾಗಿ ಪ್ರಚಾರಕ್ಕಿಳಿದಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ b y vijayendra. ಆರಾಧ್ಯ ದೈವ ಹುಚ್ಚರಾಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಭೇಟಿ ಬಳಿಕ ಸಾಕಷ್ಟು ಕಡೆಗಳಲ್ಲಿ ಮತಯಾಚನೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಕ್ತಿ ಪ್ರದರ್ಶನ ಶಿವಮೊಗ್ಗದಲ್ಲಿ.
ಒಬ್ಬ ಕ್ರಿಯಾಶೀಲ ಸಂಸದ ಸಂಸದರಿದ್ದಾರೆ.
ಹುಚ್ಚರಾಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಅಣ್ಣ ತಮ್ಮ ಸಲ್ಲಿಸಿದ್ದಾರೆ.
ನಾನು ಕೂಡ
ರಾಘವೇಂದ್ರ ಅವರಿಗೆ vijayendra ಸಾಥ್ ನೀಡಿದ್ದಾರೆ. ಹಾಗೆಯೇ ಬಿಜೆಪಿ ಮುಖಂಡರು ಕೂಡ ಭಾಗಿ ಆದ್ರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತರ ಸಭೆ ಇದು. ಚುನಾವಣೆಯನ್ನ ಹೇಗೆ ಎದುರಿಸಬೇಕು, ಯಾವ ರೀತಿಯಾಗಿ ರಣತಂತ್ರವನ್ನ ಮಾಡಬೇಕು, ಈ ಕುರಿತಂತೆ ನಾಯಕರು ಸಾಕಷ್ಟು ಪ್ಲಾನ್ಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಸಹೋದರನ ಪರವಾಗಿ ಮತಬೇಟೆಗೆ vijayendra ಇಳಿದಿರೋದು. ಶಿವಮೊಗ್ಗದ ಶಿಕಾರಿಪುರದಲ್ಲಿ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ ಆಲ್ರೆಡಿ ರಾಘವೇಂದ್ರ ಅವರು. ಅಣ್ಣನ ಪ್ರ ಪರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ b y vijayendra ಅವರು ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿ ಮತಯಾಚನೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಯಡಿಯೂರಪ್ಪ ಕುಟುಂಬದ ಆರಾಧ್ಯ ದೈವ ಹುಚ್ಚರಾಯಸ್ವಾಮಿ ದೇವಸ್ಥಾನಕ್ಕೆ ಅಣ್ಣ ತಮ್ಮ ಭೇಟಿ ಕೊಟ್ಟರು, ಸಹೋದರರು ಭೇಟಿ ಕೊಟ್ಟರು, ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಆ ಬಳಿಕ ಮತಯಾಚನೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಹೋದರರು ಒಟ್ಟಾಗಿ ರಣಕಣದಲ್ಲಿದ್ದಾರೆ. ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಸಾಥ್ ನೀಡಿದರು. ಶಿವಮೊಗ್ಗ ಭಾಗದ ಶಾಸಕರು ಇದೇ ವೇಳೆ ಸಾಥ್ ನೀಡಿದ್ರು. ಪ್ರಚಾರ ಕಾರ್ಯದಲ್ಲಿ ಹೋದಲ್ಲೆಲ್ಲ ಅದ್ಭುತವಾದಂತಹ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ ಅಭ್ಯರ್ಥಿಯ ಪರವಾಗಿ.
ಪಕ್ಕದ ಗ್ರಾಮಕ್ಕೆ ಹೋಗಿ ನಾವು ಮತಬೇಟೆಯನ್ನು ಮಾಡೋಕ್ಕೂ ಮುಂಚೆ ನನ್ನ ಬೂತ್ನಲ್ಲಿ ಪರಿಸ್ಥಿತಿ ಏನಿದೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಓಟು ನನ್ನ ಬೂತ್ನಲ್ಲಿ ಬಿಜೆಪಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಒಬ್ಬ ಕ್ರಿಯಾಶೀಲ ಸಂಸದ ಸಂಸದರಿದ್ದಾರೆ. ನಾನು ಕೂಡ ಅವರ ನಾಮಪತ್ರವನ್ನು ಸಲ್ಲಿಸತಕ್ಕಂತ ಸಂದರ್ಭ ಸಾಧ್ಯ ಆದ್ರೆ ನಾನು ಬರ್ತೇನೆ, ಇಲ್ಲ ಅಂತ ಹೇಳಿದ್ರೆ ನನ್ನ ಮಗ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿನ ತಪ್ಪದೆ ಕಳಿಸ್ಕೊಡ್ತೇನೆ ಶಿವಮೊಗ್ಗ ಜಿಲ್ಲೆಗೆ ನಾಮಪತ್ರ ಸಲ್ಲಿಸತಕ್ಕಂಥ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ ಅಂತ ಒಬ್ಬ ಕ್ರಿಯಾಶೀಲ ಸಂಸದರಿಗೆ
ನಿಮಗೆ ಕಾರ್ಯಕರ್ತರ ಶ್ರಮ ನಿಮಗೆ ಗೊತ್ತಿದೆ. ಜೆಡಿಎಸ್ ಬಂದ್ರೆ ಪಾಪ ಹತ್ತು ವರ್ಷ ಆ ಯಾವುದೇ ಪಕ್ಷದ ಕಾರ್ಯಕರ್ತರಾಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಅವರ ಶ್ರಮದಿಂದ ನಾವೆಲ್ಲರೂ ಕೂಡ ಒಂದು ಅಧಿಕಾರ ಅನುಭವಿಸ್ತಾ ಇಲ್ವಾ? ಹಾಗಾಗಿ ಈ ರೀತಿಯಂತ ಹಗುರವಾದಂತ ಮಾತನ್ನ ಬಿಟ್ಟು ಒಬ್ಬ ಗೌರವಾನ್ವಿತ ಮಂತ್ರಿಗಳಾಗಿ, ಒಬ್ಬ ವಿದ್ಯಾಮಂತ್ರಿಯಾಗಿ ಬೊಮ್ಮಾಯಿ ಸಾಹೇಬರು ಕೊಟ್ಟಂತ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅಂತ ಕೊಟ್ಟಿದ್ರು, ಅದನ್ನು ನಿಲ್ಲಿಸುವಂತ ಕೆಲಸವನ್ನು ತಾವು ಮಾಡಿದ್ರೆ ನಿಮಗೆ ಕಾರ್ಯಕರ್ತರ ಶ್ರಮ ನಿಮಗೆ ಗೊತ್ತಿದೆ. ಜೆಡಿಎಸ್ ಬಂದ್ರೆ ಪಾಪ ಹತ್ತು ವರ್ಷ ಆ ಯಾವುದೇ ಪಕ್ಷದ ಕಾರ್ಯಕರ್ತರಾಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಅವರ ಶ್ರಮದಿಂದ ನಾವೆಲ್ಲರೂ ಕೂಡ ಇವತ್ತು ಅಧಿಕಾರ ಅನುಭವಿಸ್ತಾ ಇಲ್ವಾ? ಹಾಗಾಗಿ ಈ ರೀತಿಯಂತ ಹಗುರವಾದಂತ ಮಾತನ್ನ ಬಿಟ್ಟು ಒಬ್ಬ ಗೌರವಾನ್ವಿತ ಮಂತ್ರಿಗಳಾಗಿ, ಒಬ್ಬ ವಿದ್ಯಾಮಂತ್ರಿಯಾಗಿ ಬೊಮ್ಮಾಯಿ ಸಾಹೇಬರು ಕೊಟ್ಟಂತ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅಂತ ಕೊಟ್ಟಿದ್ರು, ಅದನ್ನು ನಿಲ್ಲಿಸುವಂತ ಕೆಲಸವನ್ನ ತಾವು ಮಾಡಿದ್ರೆ ನಿಮಗೆ ಕಾರ್ಯಕರ್ತರ ಶ್ರಮ ನಿಮಗೆ ಗೊತ್ತಿದೆ. ಜೆಡಿಎಸ್ ಬಂದ್ರೆ ಪಾಪ ಹತ್ತು ವರ್ಷ ಆ ಯಾವುದೇ ಪಕ್ಷದ ಕಾರ್ಯಕರ್ತರಾಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಅವರ ಶ್ರಮದಿಂದ ನಾವೆಲ್ಲರೂ ಕೂಡ ಇವತ್ತು ಅಧಿಕಾರ ಅನುಭವಿಸ್ತಾ ಇಲ್ವಾ? ಹಾಗಾಗಿ ಈ ರೀತಿಯಂತ ಹಗುರವಾದಂತ ಮಾತನ್ನ ಬಿಟ್ಟು ಒಬ್ಬ ಗೌರವಾನ್ವಿತ ಮಂತ್ರಿಗಳಾಗಿ, ಒಬ್ಬ ವಿದ್ಯಾಮಂತ್ರಿಯಾಗಿ ಬೊಮ್ಮಾಯಿ ಸಾಹೇಬರು ಕೊಟ್ಟಂತ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅಂತ ಕೊಟ್ಟಿದ್ರು, ಅದನ್ನು ನಿಲ್ಲಿಸುವಂತ ಕೆಲಸವನ್ನ ತಾವು ಮಾಡಿದ್ರೆ ನಿಮಗೆ ಕಾರ್ಯಕರ್ತರ ಶ್ರಮ ನಿಮಗೆ ಗೊತ್ತಿದೆ. ಜೆಡಿಎಸ್ ಬಂದ್ರೆ ಪಾಪ ಹತ್ತು ವರ್ಷ ಆ ಯಾವುದೇ ಪಕ್ಷದ ಕಾರ್ಯಕರ್ತರಾಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಅವರ ಶ್ರಮದಿಂದ ನಾವೆಲ್ಲರೂ ಕೂಡ ಇವತ್ತು ಅಧಿಕಾರ ಅನುಭವಿಸ್ತಾ ಇಲ್ವಾ? ಹಾಗಾಗಿ ಈ ರೀತಿಯಂತ ಹಗುರವಾದಂತ ಮಾತನ್ನ ಬಿಟ್ಟು ಒಬ್ಬ ಗೌರವಾನ್ವಿತ ಮಂತ್ರಿಗಳಾಗಿ, ಒಬ್ಬ ವಿದ್ಯಾಮಂತ್ರಿ.
ಶಿವಮೊಗ್ಗದಲ್ಲಿ b y vijayendra ಹಾಗೇನೆ ಬಿ ವೈ ರಾಘವೇಂದ್ರ ಭರ್ಜರಿಯಾಗಿ ಪ್ರಚಾರವನ್ನು ನಡೆಸಿದ್ರು. ಗಮನಿಸ್ತಾ ಇರಬಹುದು ಯಾವ ರೀತಿಯಾದಂಥ ರೆಸ್ಪಾನ್ಸ್ ಅವರಿಗೆ ಸಿಗ್ತಾ ಇದೆ ಅಂತೇಳಿ. ಮೊದಲು ಆರಾಧ್ಯ ದೈವ ಹುಚ್ಚರಾಯಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ಬಳಿಕ ಪ್ರಚಾರದ ಅಖಾಡಕ್ಕಿಳಿದರು. ಶಿವಮೊಗ್ಗದ ಶಿಕಾರಿಪುರದಲ್ಲಿ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಬ್ಬರು ಸಹೋದರರು ಪ್ರಚಾರವನ್ನು ಮಾಡಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ರಾಘವೇಂದ್ರ ಅವರಿಗೆ vijayendra ಅವರು ಹಾಗೆಯೇ ಆ ಭಾಗದ ಬಿಜೆಪಿ ಮುಖಂಡರು, ಶಾಸಕರು ಕೂಡ ಸಾಥ್ ನೀಡಿದರು. ಹೋದಲೆಲ್ಲ ಭರ್ಜರಿಯಾದಂಥ ಸ್ವಾಗತ vijayendra ರಾಘವೇಂದ್ರಗೆ ಸಿಕ್ಕಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.